ನಾವು ರೋಡಿಗೋಸ್ಕರ ತುಂಬ ಸರಿ ಈ ವೋಟರ್ಸ್ ಹತ್ರ ಮಾಡಿ ಮಾತಾಡಿ ಎಲ್ಲ ಕೆಲಸವನ್ನು ಮಾಡಿ ನೋಡಿದ್ದೇವೆ. ಎಲ್ಲರ ಹತ್ರ ಹೇಳಿ ಆಗಿದೆ, ಪಂಚಾಯತಿಗೆ ಮತ್ತು ಈ ವೋಟರ್ಸ್ನವರಿಗೆ ಮತ್ತು ಎಮ್ ಎಲ್ ಎ ಅವರಿಗೆಲ್ಲ ಇದು ಮನವಿ ಕೊಟ್ಟಿದೆ. ಆ ಮನವಿಯನ್ನು ಯಾರು ಸಹ ಇದು ಮಾಡಲಿಲ್ಲ. ನಾವು ಈಗ ಊರಿನವರೇ ಒಟ್ಟಾಗಿ ಓಟ್ ಹಾಕೋದು ಬೇಡ ಅಂತ ನಿರ್ಧಾರ ಮಾಡಿದ್ದೇವೆ. <clears throat> ಮೊನ್ನೆ ಒಂದು ಇನ್ನೂರು ಮುನ್ನೂರು ಜನ ಒಟ್ಟಾಗಿ ನಾವು ಎಲ್ಲರೂ ಇದು ಮಾಡಿ ಮಾತಾಡಿ ಎಲ್ಲರ ಹತ್ರ ಹೇಳಿ ಊರಿನವರೇ ನಿರ್ಧಾರ ಮಾಡಿ ಈ ಕೆಲಸಕ್ಕೆ ನಾವು ಇಳಿದಿದ್ದೇವೆ. ಒಂದು ಐದು ವರ್ಷದಿಂದ ರಸ್ತೆ ಈಗಲೇ ಉಂಟು. ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ, ಅದರ ಬದಿಯಲ್ಲಿ ಇದು ಗೋಡೆ ಗೋಡೆ ಕಟ್ಟದೆ ಗದ್ದೆ ಎಲ್ಲ ಈಗ ಇದಾಗಿದೆ. ಅದರಿಂದ ತುಂಬ ಪ್ರಾಬ್ಲಮ್ ಆಗಿದೆ ಗದ್ದೆಯವರಿಗೆ. ಒಂದು ಎಕರೆ ಭೂಮಿ ಅಡಿಲು ಉಂಟು ಅಲ್ಲಿ. ಅದರಿಂದ ನಮ್ಮಿಂದ ಈ ಬ್ರಿಡ್ಜ್ ಇದರಿಂದ ಕೆಲವರಿಗೆ ಅದರಿಂದ ಲಾಸ್ ಆಗಿ ತುಂಬ ನೆರೆ ಎಲ್ಲ ಮೇಲೆ ಬಿದ್ದೆಲ್ಲ ಇದಾಗಿದೆ. ಎಲ್ಲರೂ ಇಲ್ಲಿ ಮಾಡ್ತೇನೆ ಮಾಡ್ತೇನೆ ಸರಿ ಆಗ್ತದೆ ಸರಿ ಆಗ್ತದೆ ಅಂತ ಹೇಳ್ತಾ ಇದ್ರು. ಈಗ ಸರಿ ಆಗ್ತದೆ, ಇನ್ನೊಂದು Election ಸರಿ ಆಗ್ತದೆ, ಮತ್ತೊಮ್ಮೆ ಸರಿ ಆಗ್ತದೆ ಅಂತ ಹೇಳ್ತಾ ಇದ್ರು. ಅಷ್ಟರವರೆಗೆ ಸಹ ಈಗಿನ ಶಾಸಕರು ಸಹ ಬರಲಿಲ್ಲ. ಒಂದು ಸಾವಿರದಿಂದ ಎಂಟುನೂರು ತನಕ ಓಟೋ ಫಾಲೋ ಆಗ್ತದೆ ಅಲ್ಲಿ. ಎಲ್ಲರೂ ನಿರ್ಧಾರ ಮಾಡಿದ್ದಾರೆ, ಎಲ್ಲರೂ ಮನೆ ಮನೆಗೆ ನಾವು ಅಲ್ಲಿ ಬಂದು ನಿಲ್ತೇವೆ ಅಂತ ಹೇಳಿದ್ದಾರೆ. ಯಾರೂ ಓಟು ಹಾಕುದಿಲ್ಲ, ನಮಗೆ ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಎಂತಾದರೂ ಯಾರಾದರೂ ಬಂದು ಪರ್ಯಾಯ ಹೇಳಿ ಇದು ಮಾಡಿದರೆ ಈ ವರ್ಷದ ಮಟ್ಟಿಗೆ ಓಟು ಹಾಕುವುದೇ ಇಲ್ಲ ನಾವು ಅಂತ ನಿರ್ಧಾರ ಮಾಡಿದ್ದೇವೆ.
ನಾನು ಕಟಿಂಗೇರಿಯಲ್ಲಿ ಜಾಗ ತಗೊಂಡು ಈಗ ಮನೆ ಕಟ್ತಾ ಇದ್ದೇನೆ. ಬಸ್ಸಿನದೆಲ್ಲ ಪ್ರಾಬ್ಲಮ್ ಆಗ್ತಾ ಉಂಟು. ಈಗ ರಿಕ್ಷಾದವರು ಸಹ ಬರಲಿಕ್ಕೆ ಕೇಳ್ತಾ ಇಲ್ಲ ನಮಗೆ. ರಿಕ್ಷಾಕ್ಕೆ ಎಂಬತ್ತು ರೂಪಾಯಿ ತ ನೂರು ರೂಪಾಯಿ ತಗೊಳ್ತಾರೆ. ಬಸ್ ಇದ್ದರೆ ನಮಗೆ ಒಳ್ಳೆಯದಾಗ್ತದೆ ಆ ರಸ್ತೆಯಲ್ಲಿ. ಮಕ್ಕಳಿಗೆ ಸಹ ಭಾರಿ ಕಷ್ಟ ಆಗ್ತಾ ಉಂಟು. ಮಕ್ಕಳಿಗೆ ಅಲ್ಲಿ ಬೆಳಿಗ್ಗೆಗೆ ಒಂದು ಎಂಟು ಗಂಟೆಗೆ ಇಲ್ಲಿ ಶಾಲೆಗೆ ಬರಲಿಕ್ಕೆ ಮಕ್ಕಳಿಗೆ ಬಸ್ ಇದ್ದರೆ ಭಾರಿ ಉಪಕಾರ ಆಗ್ತದೆ. ಐದು ವರ್ಷದಿಂದ ಆಗ್ತಾ ಉಂಟು, ರಸ್ತೆ ಆಗಲಿಲ್ಲ ಇನ್ನು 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 ಕೂಡ ಸಹ.